ನಾನು ಸೂರ್ಯನ ಬೆಳಕಿಲ್ಲದೆ ಬೆಳೆಯುತ್ತೇನೆ, ಆದರೆ ಬೆಳಕಿಗೆ ಬಂದರೆ ಸಾಯುತ್ತೇನೆ. ಹಾಗಾದರೆ ನಾನು ಯಾರು? ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಉತ್ತರ ನೆರಳು. ನನಗೆ ತಲೆ ಇದೆ, ಆದರೆ ತಲೆಬುರುಡೆ ಇಲ್ಲ. ಹಾಗಾದರೆ ನಾನು ಯಾರು? ಕಂಡುಹಿಡಿಯಿರಿ ನೋಡೋಣ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಮೊಳಕೆ. ನಾನು ಸತ್ತರೆ ಜನರು ಸಂತೋಷ ಪಡುತ್ತಾರೆ, ನಾನು ಬದುಕಿದರೆ ಜನರು ದುಃಖಿಸುತ್ತಾರೆ. ನಾನು ಯಾರು? ಉತ್ತರ ಸಾಲ. ನಾನು ಹುಟ್ಟಿದಾಗ ಹಸಿರು, ಬೆಳೆದಾಗ ಹಳದಿ, ಸಾಯುವಾಗ ಕಪ್ಪು. ಹಾಗಾದರೆ ನಾನು ಯಾರು? ಉತ್ತರ ಬಾಳೆಹಣ್ಣು. ನಾನು ಸಣ್ಣನಾದರೂ ನನ್ನನ್ನು ಕಡೆಗಣಿಸಿದರೆ ದೊಡ್ಡ ಹಾನಿ ಉಂಟು ಮಾಡುತ್ತೇನೆ. ಹಾಗಾದರೆ ನಾನು ಯಾರು? ಕಂಡುಹಿಡಿಯಿರಿ. ಇದಕ್ಕೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಕಾಯಿಲೆ ಅಥವಾ ಕೀಟ. ನಾನು ಹಾಳೆಯ ಮೇಲೆ ಓಡುತ್ತೇನೆ, ಆದರೆ ಕಾಲುಗಳು ಇಲ್ಲ. ಹಾಗಾದರೆ ನಾನು ಯಾರು? ಉತ್ತರ ಲೇಖನ. ನಾನು ಹಣ್ಣಿನಲ್ಲೂ ಇರುತ್ತೇನೆ, ಊಟದ ಪ್ಲೇಟ್ನಲ್ಲೂ ಇರುತ್ತೇನೆ, ಆದರೆ ನನಗೆ ಜೀವ ಇಲ್ಲ. ನಾನು ಯಾರು? ಉತ್ತರ ಬಾಳೆಗಿಡ. ಕೈಯಿಲ್ಲ ಕಾಲಿಲ್ಲ, ಬಾಯಿ ಬಿಟ್ಟರೆ ಬರೀ ಬೆಳಕು. ನಾನು ಯಾರು? ಗೊತ್ತಾಯ್ತಾ ಆನ್ಸರ್ ಏನಂತ? ಆನ್ಸರ್ ಗೊತ್ತಿದ್ದರೆ ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಟಾರ್ಚ್. ಅಮ್ಮನಿಗೆ ತಲೆ ತುಂಬ ಕೂದಲು, ಮಗಳಿಗೆ ಬೋಳು ತಲೆ. ಉತ್ತರ ಗೊತ್ತಾ? ಉತ್ತರ ಬೇಲದ ಹಣ್ಣು. ಸಾಕಷ್ಟು ಸುತ್ತುತ್ತದೆ, ಆದರೆ ಎಲ್ಲಿಯೂ ಹೋಗುವುದಿಲ್ಲ. ಏನದು? ನಿಮಗೇನಾದರೂ ಗೊತ್ತಾ? ಉತ್ತರ ಗಂಟೆ.